ಗಣಾಧಿಪ ಶರಣು ನಿನಗೆ ಶರಣು.
ಮೋದಕ ಹಸ್ತ, ಚಾಮರ ಕಣ್ಣ, ವಿಳಂಬಿಕ ಸೂತ್ರ, ವಾಮನ ರೂಪ, ಮಹೇಶ್ವರ ಪುತ್ರ, ವಿಘ್ನ ವಿನಾಶಕ ಬಾಲ, ನಮಸ್ತೆ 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 ನಮಃ.
ನಲ್ಲಿಮರದಹಳ್ಳಿಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನೆ. ಶಿಡ್ಲಘಟ್ಟ ನಗರದ ನಲ್ಲಿಮರದಹಳ್ಳಿಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡವನ್ನು ಸೋಮವಾರ ಶಾಸಕ ಬಿ ಎನ್ ರವಿಕುಮಾರ್ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಹಾಲಿನ ಉತ್ಪಾದಕರು ಗುಣಮಟ್ಟದ ಹಾಲು ಪೂರೈಕೆ ಮಾಡಿ ಉತ್ತಮ ದರ ಪಡೆಯಬೇಕು. ನಮ್ಮ ತಾಲೂಕಿನಲ್ಲಿ ರೇಷ್ಮೆ ಮತ್ತು ಹೈನುಗಾರಿಕೆಯನ್ನು ಪ್ರಮುಖ ಕಸುಬಾಗಿ ಅವಲಂಬಿಸಿದ್ದು, ಇಲ್ಲಿನ ರೈತರಿಗೆ ಅವೇ ಆಧಾರ ಸ್ತಂಭ. ರೈತರು ನೆಮ್ಮದಿಯಾಗಿ ಜೀವನ ಸಾಗಿಸಲು ಡೇರಿಗಳು ಪ್ರಮುಖ ಪಾತ್ರ ವಹಿಸುತ್ತಿವೆ. ಉತ್ಪಾದಕರು ಹಾಲಿನ ಉತ್ಪಾದನೆಯಲ್ಲಿ ಗುಣಮಟ್ಟ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಡೇರಿಗಳಿಗೆ ಹಾಲು ಹಾಕಿ ಆರ್ಥಿಕವಾಗಿ ಸದೃಢರಾಗಬೇಕು ಎಂದರು. ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ್ ರಾಮಯ್ಯ ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಉತ್ತಮವಾಗಿ ನಡೆಯುತ್ತಿವೆ. ಆಡಳಿತ ಮಂಡಳಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದರೆ ಆ ಸಂಘಗಳು ಅಭಿವೃದ್ಧಿ ಹೊಂದಲು ಸಾಧ್ಯ. ಕೋಚಿಮುಲ್ ಮಾಜಿ ನಿರ್ದೇಶಕರಾದ ಕೆ ಗುಡಿಯಪ್ಪ ಅವರ ಅಧಿಕಾರಾವಧಿಯಲ್ಲಿ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘಗಳನ್ನು ಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಹಾಲು ಉತ್ಪಾದಕರ ಕನಸು ನನಸು ಮಾಡಿದ್ದಾರೆ. ಅವರನ್ನು ನಮ್ಮ ತಾಲೂಕಿನ ಹಾಲಿನ ಪಿತಾಮಹ ಎಂದರೆ ತಪ್ಪಾಗಲಾರದು. ಅಮೂಲ್ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇರುವ ಹಾಲು ಮಾರಾಟ ಮಾಡುವ ಖಾಸಗಿ ಸಂಸ್ಥೆಗಳು 52 ರು ಇರುವ ಹಾಲನ್ನು 54 ರುಗೆ ಮಾರಾಟ ಮಾಡುತ್ತಾರೆ. ಆದರೆ ನಾವು 42 ರುಗೆ ಮಾರಾಟ ಮಾಡುತ್ತಿದ್ದೇವೆ ಎಂದರು. ಇನ್ನು ಬೇರ್ಪಟ್ಟಿದ್ದ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಈಗ ಒಂದಾಗಿದೆ. ಈಗ ಮತ್ತೊಮ್ಮೆ ಪ್ರತ್ಯೇಕ ಒಕ್ಕೂಟ ಮಾಡಲು ಸರ್ಕಾರ ಚಿಂತನೆ ನಡೆಸುತ್ತಿದೆ. ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಪ್ರತ್ಯೇಕವಾದಲ್ಲಿ ಅದಕ್ಕೆ ಒಳ್ಳೆಯ ಭವಿಷ್ಯವಿದೆ. ಮಾರುಕಟ್ಟೆ ಪ್ರದೇಶಗಳು ಇರುವುದರಿಂದ ಹಾಲು ಉತ್ಪಾದನೆ ಹೆಚ್ಚು ಅವಶ್ಯಕತೆ ಇರುತ್ತದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಹಾಲು ಉತ್ಪಾದನೆಯಲ್ಲಿ ಇಳಿಮುಖ ಕಂಡಿದ್ದು, ಒಕ್ಕೂಟಕ್ಕೆ ಸಂಗ್ರಹವಾಗುತ್ತಿರುವ ಹಾಲಿನ ಪ್ರಮಾಣ ಕಡಿಮೆ. ಉತ್ಪಾದಕರು ಡೇರಿಗಳಿಗೆ ಹಾಲನ್ನು ಹಾಕಿ ಹಾಲಿನ ಪ್ರಮಾಣವನ್ನು ಹೆಚ್ಚಿಸುವ ಮೂಲಕ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳು ಸದೃಢವಾಗಿ ಬೆಳೆಯಲು ಸಹಕರಿಸಬೇಕು. ಹಾಗೆಯೇ ಒಕ್ಕೂಟದಿಂದ ನೀಡುವ ಸೌಲಭ್ಯಗಳನ್ನು ಪಡೆಯಬೇಕು ಎಂದರು.
ಮಾಜಿ ಕೋಚಿಮುಲ್ ನಿರ್ದೇಶಕ ಗುಡಿಯಪ್ಪ, ಕೋಚಿಮುಲ್ ಉಪ ವ್ಯವಸ್ಥಾಪಕ ನಿರ್ದೇಶಕ ಬಿಆರ್ ರವಿಕಿರಣ್, ಡಾಲ್ಫಿನ್ ನಾಗರಾಜ್ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ನಲ್ಲಿಮರದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ನರಸಿಂಹಮೂರ್ತಿ, ರೈತ ಸಂಘದ ತಾಲೂಕು ಅಧ್ಯಕ್ಷ ತಾತೂರು ಮಂಜುನಾಥ್, ಕಲಾವಿದ ಮುನಿರಾಜು, ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ಸದಸ್ಯರಾದ ಲಕ್ಷ್ಮಯ್ಯ, ಕೃಷ್ಣಮೂರ್ತಿ ಸೇರಿದಂತೆ ನಲ್ಲಿಮರದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರುಗಳು ಹಾಜರಿದ್ದರು.
ಜಿಲ್ಲೆಗಳಲ್ಲಿ ಒಂದೇ ಒಕ್ಕೂಟ ಇತ್ತು, ಅದು ಬೇರ್ಪಡೆ ಆಗುವಂತ ಒಂದು ಸಂದರ್ಭ ಕೂಡ ಬರ್ಬೋದು. ಸರ್ಕಾರ ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದೆ. ಬೇರೆ ಆದಾಗ ಬಹುಶಃ ನಮ್ಮ ಚಿಕ್ಕಬಳ್ಳಾಪುರ ಏನು ಒಕ್ಕೂಟ ಆದ್ರೆ ಬಹುಶಃ ಅದಕ್ಕೆ ಒಳ್ಳೆ ಭವಿಷ್ಯ ಇದೆ, ಮಾರುಕಟ್ಟೆ ಇದೆ, ಮಾರುಕಟ್ಟೆ ಪೊಟೆನ್ಷಿಯಲ್ ಏರಿಯಾ ಇರೋದ್ರಿಂದ ಇನ್ನೂ ನಾವು ಹೆಚ್ಚಿಗೆ ಹಾಲು ಉತ್ಪಾದನೆ ಮಾಡುವಂತ ಕೆಲಸ ಮಾಡಬೇಕಾಗುತ್ತೆ. ಇವತ್ತು ಏನು ನಾವು ನಮ್ಮ ಚಿಕ್ಕಬಳ್ಳಾಪುರದ ಹಾಲಿದೆ, ನಿಜವಾಗ್ಲೂ ಅದು ಸಾಲಲ್ಲ, ನಮ್ಮ ಮಾರ್ಕೆಟಿಗೆ ಸಾಲದೆ ಅಂತ ಪರಿಸ್ಥಿತಿ ಬರ್ಬೋದು. ಹಂಗಾಗಿ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಉತ್ತಮ ಗುಣಮಟ್ಟದ ಹಾಲನ್ನ ಉತ್ಪಾದನೆ ಮಾಡಿ ನಿಮ್ಮ ಒಂದು ಸಂಘ ಇನ್ನೂ ಹೆಚ್ಚಿಗೆ ಆರ್ಥಿಕವಾಗಿ ಬೆಳೀಲಿ, ಅದ್ರ ಮುಖಾಂತರ ಇಲ್ಲಿರ್ತಕ್ಕಂಥ ಹಾಲು ಉತ್ಪಾದಕರು ಎಲ್ಲರಿಗೂ ಆರ್ಥಿಕವಾಗಿ ಅದರ ಪ್ರಯೋಜನ ಪಡೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ, ಈ ಒಂದು ನಮ್ಮ ತಾಲೂಕಿನ ಮಟ್ಟಿಗಂತೂ ಅವರು ಒಂದು ಹಾಲಿನ ಪಿತಾಮಹ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಸುಮಾರು 83ನೇ ಇಸ್ವಿಯಿಂದ 2014ರವರೆಗೂ ಸತತವಾಗಿ ಜೊತೆಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದ್ರಿಂದ ಇವತ್ತು ಬಹುಶಃ ಇಷ್ಟೆಲ್ಲ ಸಂಘಗಳು ಈ ತಾಲೂಕಿನಲ್ಲಾಗಿ ನಾವು ಇವತ್ತು ಕೂಡ ನಮ್ಮ ಜಿಲ್ಲೆಯಲ್ಲಿ ಒಂದನೇ ಸ್ಥಾನದಲ್ಲಿದ್ದೀವಿ. ಅಂದರೆ ಇತ್ತೀಚೆಗೆ ಸ್ವಲ್ಪ ಚಿಂತಾಮಣಿಯವರು ಮುಂದಕ್ಕೆ ಹೋದರು, ಅಂದರೆ ಅಲ್ಲಿ ನಮಗಿಂತ ಹೆಚ್ಚಿಗೆ ಸಂಘಗಳು ಇದ್ದಾವೆ. ಆದರೆ ಅವತ್ತಿಂದ ಕೂಡ ಏನು ನಮ್ಮ ಶಿಡ್ಲಘಟ್ಟ ತಾಲೂಕು ಹಾಲು ಉತ್ಪಾದನೆ ಗುಣಮಟ್ಟ ಇರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ನಾವು ಒಂದು ಹೆಜ್ಜೆ ಮುಂದಕ್ಕೆ ಇದ್ವಿ. ಆಮೇಲೆ ಜೊತೆಗೆ BMC ವಿಚಾರಗಳು, BMC ನೀವು ಕೇಳಿರ್ತೀರಾ. BMC ಅವರು ನಿರ್ದೇಶಕರು ಅಧ್ಯಕ್ಷರಾಗಿದ್ದಾಗ ಬಹುಶಃ ಇವತ್ತು ಕೂಡ ಇಡೀ ಒಕ್ಕೂಟದಲ್ಲಿ ನಮ್ಮ ತಾಲೂಕಲ್ಲಿ ಜಾಸ್ತಿ 52 BMCಗಳಿದ್ದಾವೆ. ಹಂಗಾಗಿ ಅದೊಂದೇ ವಿಚಾರ ಅಂತಲ್ಲ, ಅವರ ಅವಧಿಯಲ್ಲಿ ಅವರು ಯಾವುದೇ ರೀತಿ ಒಕ್ಕೂಟದಿಂದ ಹೊಸ ಬೆಳವಣಿಗೆಗಳಾದಾಗ ತಾಂತ್ರಿಕವಾಗಿರ್ಬೋದು, ಇವತ್ತು AMC ಅಂದರೆ ಕಂಪ್ಯೂಟರ್ ಕೊಡೋ ವಿಚಾರದಲ್ಲಿ ಇರ್ಬೋದು, ಅದು ಕೆಲವಾರು ಸೊಸೈಟಿಗಳಲ್ಲಿ ಅವರು ಹಾಲು ಕರೆಯುವ ಯಂತ್ರಗಳು, ಸಾಮೂಹಿಕ ಹಾಲು ಕರೆಯುವ ಯಂತ್ರಗಳನ್ನ ಹಾಕೋದು ವಿಚಾರದಲ್ಲಿರ್ಬೋದು, ಇವೆಲ್ಲ ವಿಚಾರಗಳು ಕೂಡ ಅವರು ಅವತ್ತಿಂದ ಪ್ರೋತ್ಸಾಹ ಕೊಟ್ಟು ಹೆಚ್ಚಿನ ಸಂಘಗಳನ್ನು ಸ್ಥಾಪನೆ ಮಾಡಿ ಕಾರಣಕರ್ತರಾಗಿರ್ತಾರೆ. ಸಂಘದವರು ಮರೀದೆ ಅವರನ್ನು ಇವತ್ತು ಕರೆದು ಸನ್ಮಾನ ಮಾಡಿರೋದು ತುಂಬಾ ಖುಷಿಯಾದ ವಿಚಾರ. ಹಂಗಾಗಿ ಇವತ್ತು ಏನೊಂದು ಸಂಘ ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಇಷ್ಟೇ ದುಡ್ಡಲ್ಲಿ ಅವರು ಬೇರೆ ಹೆಚ್ಚಿಗೆ ವೆಚ್ಚ ಮಾಡಿದ ಸ್ವಂತ ಅವರ ಸಂಘದ ದುಡ್ಡಲ್ಲಿ ಒಂದು ಸುಂದರವಾದ ಕಟ್ಟಡ ನಿರ್ಮಾಣ ಮಾಡ್ಕೋಬಹುದು. ಬಹುಶಃ ಏನಂದ್ರೆ ಅದೊಂದು ಕನಸು ಪ್ರತಿಯೊಬ್ಬರಿಗೆ, ನಾವು ಅಷ್ಟೇ ಮನೆ ಕಟ್ಕೊಳ್ಳೋದು ಒಂದು ಕನಸಿದ್ದಂಗೆ ಒಂದು ಸಂಘಕ್ಕೆ ಒಂದು ಸ್ವಂತ ಕಟ್ಟಡ ಇದ್ರೆ ಅದು ಒಂದು ಖುಷಿಯಾದ ವಿಚಾರ ಆಗುತ್ತೆ. ಹಂಗಾಗಿ ಇವತ್ತು ಸುಮಾರು ತಾಲೂಕಿನಲ್ಲಿ ಸುಮಾರು 65ಕ್ಕೂ ಮೇಲ್ಪಟ್ಟು ಸಂಘಗಳು, ಅದೇ ನಮ್ಮ ಇವರು ಹೇಳಿದಾಗೆ, DM ಅವರು ಹೇಳಿದಾಗೆ, ಅದರಲ್ಲಿ ಸುಮಾರು ಸಂಘಗಳು ನಿವೇಶನನೇ ಇಲ್ಲ. ನಿವೇಶನ ಸಿಗದೆ ಒದ್ದಾಡುವಂಥ ಕೆಲವಾರು ಸಂಘಗಳಿದ್ದಾವೆ. ನಾನು ಸುಮಾರಷ್ಟು ಜನ ಕೇಳ್ತಾ ಇದ್ದೆ ಅಂದ್ರೆ ಒಂದೇ ಸತಿ ಎಲ್ಲರೂ ಕೊಡೋಕ್ಕಾಗಲ್ಲ. ಯಾಕಂದ್ರೆ ನಾವು ಈಗೇನೋ ಒಂದು 32 ಸಂಘಕ್ಕೆ ಒಂದು ಸತಿ ಕೊಡ್ತೀವಿ. ಪ್ರತಿ ವರ್ಷ ಬಜೆಟ್ ಅಲೋಕೇಶನ್ ಇರ್ತದೆ, ಇಲ್ಲೊಂದು 32 ಸಂಘಕ್ಕೆ ಕೊಡ್ತೀವಿ. KMF ಇಂದ ಒಂದು 20, ನಮ್ಮ ಒಕ್ಕೂಟಕ್ಕೆ ಒಂದು 27 ಸಂಘಕ್ಕೆ ಬರ್ತದೆ. ಸೊ ಹಂಗಾಗಿ ಹಂತ ಹಂತವಾಗಿ ನಮ್ಮ ಅಧಿಕಾರಿಗಳು ಕೂಡ ಅಂತ ಸಂದರ್ಭ ಬಂದಾಗ ಅವರು ಹೇಳ್ತಾ ಇರ್ತಾರೆ, ಸಂಘದಲ್ಲಿ ನೀವು ಕಟ್ಟಡ ಕಟ್ಟುವಂತ ಕೆಲಸ ಮಾಡಿ ಅಂತ ಕೂಡ ಅವರು ಸಂದರ್ಭ ನೋಡ್ಕೊಂಡು ಹೇಳ್ತಾ ಇರ್ತಾರೆ. ಅವ್ರು ಆರ್ಥಿಕವಾಗಿ ಸ್ವಲ್ಪ ಬಲ ಇರಬೇಕು ಶುರು ಮಾಡೋಕ್ಕೆ. ಅದಾದ್ಮೇಲೆ ನಾವು ಏನು ಹಂತ ಹಂತವಾಗಿ ನಮ್ಮ ಒಕ್ಕೂಟದಿಂದನೂ ಒಂದು ಪಾಯ ಹಾಕಿದ ತಕ್ಷಣ ಒಂದು ಅರ್ಧ ಅರ್ಧ ದುಡ್ಡು ಕೊಡ್ತಾರೆ. ಮತ್ತೆ ಕಟ್ಟಬೇಕಾದ್ರೆ ಒಂದು ಏನ್ ನಮ್ಮ ಸಂಘದ ದುಡ್ಡಿರ್ತದೆ ಅದನ್ನ ಅಡ್ವಾನ್ಸ್ ಆಗಿ ಕೂಡ ಕೊಡ್ತಾರೆ. ಹಾಗಾಗಿ ಒಕ್ಕೂಟಗಳಿಂದ ಅಂದ್ರೆ ಇವತ್ತು ಬೆಂಗಳೂರು ಒಕ್ಕೂಟ, ತುಮಕೂರು ಈ ಕಡೆ ಸ್ವಲ್ಪ ಚೆನ್ನಾಗಿರ್ತಕ್ಕಂಥ ಒಕ್ಕೂಟಗಳಲ್ಲಿ ಇವತ್ತು ಇನ್ಶೂರೆನ್ಸ್ ಮಾಡಿಸ್ತಾ ಇದೀವಿ. ಸುಮಾರು 10-12 ವರ್ಷದಿಂದ ಇನ್ಶೂರೆನ್ಸ್ ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಅದರಲ್ಲಿ ಅರ್ಧ ದುಡ್ಡನ್ನ ನಮ್ಮ ಒಕ್ಕೂಟ ರೈತರ ಪರವಾಗಿ ಭರಿಸುವಂತ ಕೆಲಸ ಮಾಡ್ತದೆ. ಇವತ್ತು ನೀವು ಉದಾಹರಣೆ ಒಂದು 850 ರೂಪಾಯಿ ನೀವು ವರ್ಷಕ್ಕೆ ಕಟ್ಟಬೇಕು ಅಂದ್ರೆ ಅದೇ 850ನ ನಮ್ಮ ಒಕ್ಕೂಟದಿಂದ ರೈತರ ಪರವಾಗಿ ಕಟ್ಟುವಂತ ಕೆಲಸ ಕೂಡ ಇವತ್ತು ಮಾಡ್ತಾ ಸುಮಾರು 8-9 ಕೋಟಿ ರೂಪಾಯಿನ ಪ್ರತಿ ವರ್ಷ ರೈತರ ಪರವಾಗಿ ಇನ್ಶೂರೆನ್ಸ್ ಕಂಪ್ನಿ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೀವಿ. ಯಾಕೆ ಮಾತು ಹೇಳ್ತಾ ಇದೀನಿ ಅಂದ್ರೆ
ನೂತನ ನಮ್ಮ ನಲ್ಲಿಮರದಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಇವತ್ತಿನ ದಿವಸ 5 ವರ್ಷದಿಂದ ಸಾಧನೆಯಲ್ಲಿ ನಮ್ಮ ನಿರ್ದೇಶಕರು, ನಮ್ಮ ಅಧ್ಯಕ್ಷರು, ನಾವೆಲ್ಲ ಸೇರಿ ಇವತ್ತಿನ ದಿವಸ ನೂತನ ಉದ್ಘಾಟನೆ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಂತ ನಮ್ಮ ಹಾಲು ಉತ್ಪಾದಕರಿಂದ ಒಂದೊಂದು ರೂಪಾಯಿಯನ್ನು ನಾವು ಹೂಡಿಕೆ ಮಾಡಿ ಇವತ್ತಿನ ದಿವಸ ಇಷ್ಟೊಂದು ಮಟ್ಟಕ್ಕೆ ನಾವು ಏರಿಕೆ ಆಗಿದ್ದೀವಿ.
ಏನು ವೆಚ್ಚ ಬಿದ್ದಿದೆ? ಎಷ್ಟು ಸದಸ್ಯರುಗಳಿದ್ದೀರಾ? ಎಷ್ಟು ಲೀಟರ್ ಹಾಲು ಹೋಗ್ತಾ ಇದೆ?
ಹಾಲು ನಮ್ಮದು ಒಂದು ಬೆಳಗ್ಗೆ ಒಂದು 8 ಕ್ಯಾನ್ ಹೋಗುತ್ತೆ, ಸಾಯಂಕಾಲ ಒಂದು 8 ಕ್ಯಾನ್ ಹಾಲು ಹೋಗುತ್ತೆ. ಇದರಲ್ಲಿ ಒಳ್ಳೆಯ ಇದಿದೆ ನಮಗೆ, ಪರವಾಗಿಲ್ಲ, ಎಲ್ಲ ಉತ್ತಮ ಹಾಲು ಬರುತ್ತೆ, ಉತ್ತಮ ರೈತರಿದ್ದಾರೆ. ಆ ರೈತರಿಂದ ಇವತ್ತಿನ ದಿವಸ ನಮಗೆ ಇವತ್ತು ಉದ್ಘಾಟನೆ ಮಾಡೋಕ್ಕೆ ಒಂದು ಅವಕಾಶ ಸಿಗ್ತದೆ ನಮ್ಮ ಶಾಸಕರಿಗೆ.
ಎಷ್ಟು ಸದಸ್ಯತ್ವ ಎಷ್ಟಿದೆ?
ಸ್ವತಃ 210 ಇದೆ, 210 ಸದಸ್ಯರಿದೆ.
200. ಏನು ಬಿಲ್ಡಿಂಗ್ ಖರ್ಚು ವೆಚ್ಚಗಳು?
ಖರ್ಚು ವೆಚ್ಚಗಳು ಒಂದು 20 ಆಗಿರುತ್ತೆ ನಮ್ಮ ಅಂದಾಜು, 19ರಿಂದ 20 ಲಕ್ಷ ಆಗಿರುತ್ತೆ.
20 ಲಕ್ಷ.
ಬಿಲ್ಡಿಂಗ್ ಇದು ಜಾಗ ಪರ್ಚೇಸ್ ಇದು ಮತ್ತು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ನು ಎಲ್ಲ ಸೇರಿ ಅಷ್ಟಾಗುತ್ತೆ. ಪೇಂಟಿಂಗು ಎಲ್ಲ ಒಟ್ಟು ಒಟ್ಟಾಗಿ. ಆದರೆ ನಮಗೆ ಇವರಿಂದ ಕೋಮಲಿಂದ ಒಂದು 3 ಲಕ್ಷ ಸದ್ಯಕ್ಕೆ ಕೊಟ್ಟಿದ್ದಾರೆ, ಇನ್ನೂ ಬಿಡುಗಡೆ ಆಗುತ್ತೆ ಒಂದು ಇದರಿಂದ.